ಹಾಲು ಕರಿಯೋನು, ಹಾಲು ಮಾರೋನು, ಅವನಿಗೆ ಒಂದು ದಿನನೂ ರಜೆ ಇಲ್ಲ. ಬಂದರೆ ವಿಪರೀತ ಮಳೆ, ಬರಲಿಲ್ವೇ ಮಳೆನೇ ಇಲ್ಲ. ನಾನು ಅರ್ಥ ಮಾಡ್ಕೊಂಡಿರೋದು ಒಂದೇ ಅಂಶ, ಪರಿಸರ ವೈವಿಧ್ಯತೆಯನ್ನು ಬಯಸುತ್ತೆ. ಇವತ್ತು ಇದು ನನ್ನ ಸೋಲಿನ ಸಂಕೇತವಾಗಿ ಇಲ್ಲಿದೆ. ನಿಮಗೆ ಅಲ್ಲಿ ಮಾಡೋಕ್ಕಾದರೆ ನೀವು ಮಾಡಿ, ಇಲ್ಲಾಂದರೆ ಪರ್ಯಾಯ ವ್ಯವಸ್ಥೆ ರೂಪಿಸ್ಕೊಳ್ಳಿ. ಆಮೇಲೆ ಸಗಣಿ ಗೊಬ್ಬರ ಒಂದೇ ಎಲ್ಲ ಅಂತ ಅಂದ್ಕೊಂಡಿದ್ದೆ, ಅದಲ್ಲ ಅಂತ ಆಮೇಲೆ ನನಗೆ ಗೊತ್ತಾಯಿತು. ನಾನು ಮಾಡಿದ ತಪ್ಪನ್ನ ನೀವು ಮಾಡಬೇಡಿ, ನನ್ನ ಸಕ್ಸಸ್ ಏನಾರಿದ್ರೆ ಅದನ್ನು ನೀವು ಅನುಕರಣೆ ಮಾಡಿ. ವಿಷಮುಕ್ತ ಕೃಷಿಯನ್ನು ಗೋಮೂತ್ರ ಗೋಮಯವಿಲ್ಲದೆಯೂ ನಾವು ಪ್ರಾರಂಭ ಮಾಡಬಹುದು. ಕೃಷಿಕ ಮಿತ್ರರೇ ನಮಸ್ಕಾರ. ನನ್ನ ಹೆಸರು HR Manjunath ಅಂತ. ನಾವಿರೋದು ಈಗ ನಮ್ಮ ತೋಟದಲ್ಲಿ. ಈ ತೋಟದ ಹೆಸರು ನಮ್ಮನೆ ತೋಟ, ಯಾಕೆಂದರೆ ನನ್ನ ತೋಟದ ಮನೆ ಹೆಸರು ನಮ್ಮನೆ ಅಂತ. ನಾನು ಈ ಕೃಷಿ ಪ್ರಾರಂಭ ಮಾಡಿದಾಗ ಈ ಜಾಗದಲ್ಲಿ 10 ವರ್ಷದ ಹಿಂದೆ, ಸುಮಾರು 10 ವರ್ಷದ ಹಿಂದೆ ನನಗೆ ಒಂದಂತೂ ಖಚಿತವಾಗಿತ್ತು, ನಾನು ಯಾವುದೇ ಕಾರಣಕ್ಕೂ ರಾಸಾಯನಿಕ ಹಾಕಲ್ಲ. ಸೊ ನಾನು ರಾಸಾಯನಿಕ ಮುಕ್ತ ಕೃಷಿ ಮಾಡಬೇಕು ಅನ್ನೋ ಒತ್ತಾಸೆಯಿಂದನೇ ಈ ಪ್ರದೇಶಕ್ಕೆ ಬಂದು ಕಳೆದ 10 ವರ್ಷದಿಂದ ನಾನು ಇಲ್ಲಿ ಕೃಷಿ ಮಾಡ್ತಾಯಿದ್ದೀನಿ. ಈ ಮುಂದೆ ಈ ನನ್ನ ಕೃಷಿ ಭೂಮಿಯಲ್ಲಿ ನಾನು ಕಂಡುಕೊಂಡಂತಹ ಸತ್ಯಗಳು, ನನಗೆ ಆದಂತಹ ಪಾಠಗಳು, ನನಗೆ ಆದಂತಹ ಭ್ರಮ ನಿರಸನಗಳು ಎಲ್ಲವನ್ನೂ ನಿಮ್ಗೆ ಹೇಳ್ತಾ ಬರ್ತೀನಿ. ಯಾಕೆಂದರೆ ನನ್ನ ಅನುಭವ ನಿಮಗೆ ಒಂದು ಸ್ವಲ್ಪ ಮುಂದೆ ದಾರಿ ತೋರಿಸ್ಬೋದು. ಮುಖ್ಯ ಉದ್ದೇಶ, ನಾನು ಮಾಡಿದ ತಪ್ಪನ್ನ ನೀವು ಮಾಡಬೇಡಿ, ನನ್ನ ಸಕ್ಸಸ್ ಏನಾರಿದ್ರೆ ಅದನ್ನು ನೀವು ಅನುಕರಣೆ ಮಾಡಿ. ಹಾಗಾಗಿ ಎಲ್ಲರ ಸಮಯನೂ ಉಳಿಯುತ್ತೆ ಅನ್ನೋ ಒಂದು ಸದುದ್ದೇಶದಿಂದ ಮಾಡ್ತಾಯಿದ್ದೀನಿ. ನಾವು ರಾಸಾಯನಿಕ ರಹಿತ ಕೃಷಿ ಅಂದಾಗ ತಕ್ಷಣವೇ ಇನ್ನೊಂದು ಶಬ್ದ ಅದಕ್ಕೆ ಸೇರ್ಕೊಳ್ಳುತ್ತೆ, ಇದು ಪರಿಸರ ಪ್ರಿಯ ಕೃಷಿ. ನಾವು ಪರಿಸರಕ್ಕೆ ಪ್ರಿಯವಾಗಿರ್ತೀವಿ, ಪರಿಸರಕ್ಕೆ ಹತ್ತಿರವಾಗಿರ್ತೀವಿ. ಪ್ರಕೃತಿಗೆ ವಿರುದ್ಧವಾದಂಥ ಏನನ್ನೂ ನಾವು ಮಾಡೋದಿರಲಿ, ಯೋಚನೆ ಮಾಡಬಾರ್ದು. ಎಲ್ಲಿವರೆಗೂ ನಮಗೆ ಆ ಪರಿಸರ ಕಾಳಜಿ ನಮ್ಮಲ್ಲಿ ಬರುತ್ತೋ, ಪರಿಸರ ನಾವು ಉಳಿಸ್ತೀವಿ ಅಂತ ನಾವು ಮನಸ್ಸಿನಲ್ಲಿ ಒಂದು ದೃಢ ನಿರ್ಧಾರ ಮಾಡ್ತೀವೋ, ಅಲ್ಲಿವರೆಗೂ ನಾವು ಈ ರಾಸಾಯನಿಕ ಮುಕ್ತ ಕೃಷಿನಲ್ಲಿ ಮುನ್ನಡೆಯೋಕ್ಕಾಗಲ್ಲ. ಪರಿಸರ ಅಂದರೆ ಏನು, ಪರಿಸರದಲ್ಲಿ ಏನಿರುತ್ತೆ, ನಾವು ಪರಿಸರವನ್ನು ಹೆಂಗೆ ನೋಡ್ತೀವಿ, ಪರಿಸರ ನಮ್ಮನ್ನು ಹೆಂಗೆ ಅವಕಾಶಗಳನ್ನು ಕೊಡುತ್ತೆ, ಸೃಷ್ಟಿ ಮಾಡುತ್ತೆ ಅಥವಾ ನಮಗೆ ಪನಿಷ್ಮೆಂಟು ಕೊಡುತ್ತೆ, ಎಲ್ಲ ನಿಮ್ಗಳಿಗೆ ಅನುಭವ ಆಗಿದೆ. ಒಂದೇ ಒಂದು ಸಣ್ಣ ಎಳೆ, ಪರಿಸರದಲ್ಲಿ ಒಂದು ಎಳೆ ಹೇಳ್ಬಿಡ್ತೀನಿ. ಪರಿಸರದಲ್ಲಿ ಇರತಕ್ಕಂಥದ್ದು ಅಥವಾ ಪರಿಸರ ಅಥವಾ ಪ್ರಕೃತಿ ಒಪ್ಕೊಳ್ಳುವಂಥದ್ದು ವೈವಿಧ್ಯತೆ, ಡೈವರ್ಸಿಟಿ ಅಂತ ಹೇಳ್ತೀವಿ. ಏನು ವೈವಿಧ್ಯತೆ? ಬಯೋಡೈವರ್ಸಿಟಿ, ಜೈವಿಕ ವೈವಿಧ್ಯತೆ, ಪ್ಲ್ಯಾಂಟ್ ಡೈವರ್ಸಿಟಿ, ಸಸ್ಯ ವೈವಿಧ್ಯತೆ, ಅನಿಮಲ್ ಡೈವರ್ಸಿಟಿ, ಪ್ರಾಣಿಗಳ ವೈವಿಧ್ಯತೆ, ಎಲ್ಲ ಥರದ ವೈವಿಧ್ಯತೆಗಳಿದ್ದರೆ ಮಾತ್ರ ಅದು ಪರಿಸರ ಅದನ್ನು ಕಾಪಾಡ್ಕೊಳ್ಳುತ್ತೆ, ಪರಿಸರ ಅದನ್ನು ರಕ್ಷಣೆ ಮಾಡುತ್ತೆ. ಮತ್ತು ಆ ಒಂದು ವೈವಿಧ್ಯತೆಯಲ್ಲಿರ್ತಕ್ಕಂಥ ಪ್ರತಿ ಪ್ರಾಣಿ ಪಕ್ಷಿ ಮನುಷ್ಯ ಸಂಕುಲವನ್ನು ಆ ಪರಿಸರ ಕಾಪಾಡುತ್ತೆ. ನನ್ನ ತೋಟದಲ್ಲಿ ನಾನು ಈ ವೈವಿಧ್ಯತೆಯನ್ನು ಕ್ರಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೇ ಇದ್ದೀನಿ. ಕೆಲವು ಕಡೆ ಸಕ್ಸಸ್ ಆಗಿದೆ, ಕೆಲವು ಕಡೆ ಇನ್ನೂ ಮಾಡಬೇಕಾಗಿದೆ. ನನ್ನ ಪ್ರಯಾಣ ಮುಂದುವರಿಯುತ್ತೆ ಈ ಪರಿಸರ ಪ್ರಿಯ ಕೃಷಿನಲ್ಲಿ. ಇಲ್ಲಿ ನೋಡ್ಬೋದು, ನಾನು 2015 ಫೆಬ್ರವರಿನಲ್ಲಿ ಈ ತೋಟ ತಗೊಂಡು 3 ತಿಂಗಳಾದಮೇಲೆ ಮನೆ ಕಟ್ಸೋಕ್ಕೆ, ಇನ್ನೊಂದು ಹಳೆ ಮನೆ ಇತ್ತು, ಅದನ್ನು ರಿನೋವೇಟ್ ಮಾಡ್ಸೋಕ್ಕೆ ಶುರು ಮಾಡಿದೆ. ನಮ್ಮ ತಾಯಿ ಹೇಳಿದ್ರು, ಮಗು ಫಸ್ಟು ಒಂದು ತುಳಸಿ ಕಟ್ಟೆ ಕಟ್ಬಿಡಪ್ಪ, ಮನೆ ಮುಂದೆ ಒಂದು ತುಳಸಿ ಕಟ್ಟೆ ಇರಬೇಕು, ತುಳಸಿ ಗಿಡ ಇರಬೇಕು ಅಂತ. ಹಾಗಾಗಿ ಆ ಮನೆ ಕೆಲಸ ಮಾಡೋಕ್ಕೆ ಮುಂಚೆ ಈ ತುಳಸಿ ಕಟ್ಟೆ ಕಟ್ಟಿದ್ವಿ. ಈ ತುಳಸಿ ಕಟ್ಟೆ ನನಗೆ ಭಾಳ ಹೃದಯಕ್ಕೆ ಹತ್ತಿರವಾಗಿರೋ, ಯಾಕಂದರೆ ನಮ್ಮ ತಾಯಿ ನಮ್ಮ ಜೊತೆ ಇವಾಗಿಲ್ಲ. ಅವರಿದ್ದಾಗ ಇಲ್ಲಿ ಬರೋದು, ನಮ್ಮ ಮನೇಲಿ ಇರೋದು, ಇದಕ್ಕೆ ಪೂಜೆ ಮಾಡ್ತಿದ್ದಿದ್ದು ಎಲ್ಲ ನನಗೆ ಕಣ್ಣಿಗೆ ಕಟ್ಟಂಗಿದೆ. ಈ ತುಳಸಿ ಕಟ್ಟೆನಲ್ಲಿ ನಿಮ್ಮನೆಲ್ಲೂ ತುಳಸಿ ಕಟ್ಟೆಗಳಿರುತ್ತೆ, ನೀವು ತುಳಸಿ ಕಟ್ಟೆಗಳು ಬೇಕಾದಷ್ಟು ನೋಡಿರ್ತೀರ. ಹಾಗಾದರೆ ಈ ನಮ್ಮನೆ ತೋಟದಲ್ಲಿರ್ತಕ್ಕಂಥ ಈ ತುಳಸಿ ಕಟ್ಟೆಗೂ ನೀವುಗಳು ಸಾಮಾನ್ಯವಾಗಿ ನೋಡೋ ತುಳಸಿ ಕಟ್ಟೆಗೂ ಏನು ವ್ಯತ್ಯಾಸ ಇದೆ ಅಂತ ನೋಡಿ. ಇಲ್ಲಿ ನಾನು ತುಳಸಿ ಗಿಡ ಮಾತ್ರ ಹಾಕಿಲ್ಲ. ಈ ನನ್ನ ತುಳಸಿ, ನಮ್ಮನೆ ತುಳಸಿ ಕಟ್ಟೆನಲ್ಲಿ ನೋಡಿ ಈ ಗಿಡ ಇದೆ, ಇದಕ್ಕೆ ಗ್ಲಿರಿಸೀಡಿಯಾ ಅಂತ ಹೇಳ್ತೀವಿ, ಗೊಬ್ಬರ ಸೊಪ್ಪಿನ ಗಿಡ ಅಂತ. ಇದು ಇಲ್ಲಿ ನನ್ನ ತುಳಸಿ ಕಟ್ಟೆಯಲ್ಲಿ ಬೆಳೆದಿದೆ. ಹಾಗೆಯೇ ನೋಡಿ ಹೇಳ್ತಾ ಹೋಗ್ತೀನಿ ಎಷ್ಟು ಡೈವರ್ಸಿಟಿ ಬಂದಿದೆ, ವೈವಿಧ್ಯತೆ ಬಂದಿದೆ. ನೋಡಿ, ಇದು ಯಾವುದೋ ಒಂದು ಕ್ರೀಪರು, ನನಗೆಲ್ಲದಕ್ಕೂ ನನಗೆ ಹೆಸರು ಗೊತ್ತಿಲ್ಲ, ನಾನು ಮೂಲತಃ ಇಂಜಿನಿಯರು, ನಾನು ಕೃಷಿ ಅಧ್ಯಯನ ಮಾಡಿಲ್ಲ. ಇದು ಒಂದು ಬಳ್ಳಿ ಗಿಡ ಬಂದಿದೆಯಾ ನೋಡಿ ಇಲ್ಲಿ, ಇದು ಒಂದು ಕಳೆ ಗಿಡ ಒಂದು ಅಂದ್ಕೊಂಡು, ಇದು ಯಾವುದೋ ಒಂದು ಹೊನ್ನಗೊನೆ ಜಾತಿಯ ಸೊಪ್ಪಿನ ಗಿಡ ಅಂತ ಅಂದ್ಕೊಳ್ಳೋಣ. ಇದು ಹುಳಿ ಸೊಪ್ಪಿನ ಗಿಡ ಅಂತ ಅಂದ್ಕೊಳ್ಳಿ, ಅಥವಾ ಹುಳಿ ಸೊಪ್ಪು ಇದರಲ್ಲಿ ಬರ್ತಾ ಹೋಗುತ್ತೆ. ನೋಡಿ, ಇದು ಹಳದಿ ಹೂ ಬಿಟ್ಟಿದೆ, ಇದೊಂದು ಥರದ ಗಿಡ ಆಯಿತಾ. ಹಾಗೇ ಬಂದ್ವಿ ನೋಡಿ ಇಲ್ಲಿ, ಇದು ಯಾವುದೋ ಒಂದು ಬಳ್ಳಿ ನೋಡಿ ಎಷ್ಟು ವಿಶಾಲವಾಗಿ ಬೆಳೆದಿದೆ, ಇದೊಂದು ಬಳ್ಳಿ ಅದಾಗಲೇ ಹೂ ಬಿಟ್ಕೊಂಡು ಬಂದಿದೆ. ಹೀಗೆ ಇಲ್ಲಿ ಇಲ್ಲಿ ಇನ್ನೊಂದು ಬಳ್ಳಿ, ಇದನ್ನು ಹೂ ಅದೇ ಥರದ ಬಳ್ಳಿ ಇಲ್ಲೊಂದು ಕಡೆ ಬಿಟ್ಟಿದೆ. ಇದೇನು ಹೇಳ್ತಾ ಇದೆ ಅಂದರೆ ಒಂದು ನಿರ್ದಿಷ್ಟ ನೋಡಿ ಮಿತ್ರ, ಇದೆಷ್ಟಿದೆ, 1 ಬೈ 1 ಇಲ್ಲ, ಒಂದಡಿ ಒಂದಡಿನೂ ಇಲ್ಲ. ಈ ಅಳತೆಯಲ್ಲಿ ನಾನು ದೈವಿಕ ಭಾವನೆಯಿಂದ ನೆಟ್ಟಂಥ ತುಳಸಿ ಗಿಡದ ಜೊತೆ ಇಷ್ಟು ವೈವಿಧ್ಯತೆಗಳು ಹುಟ್ಕೊಂಡಿದೆ. ಹಾಗಾದ್ರೆ ನಾನು ಏನು ಮಾಡಿದ್ದೀನಿ? ನಾನೇನೂ ಮಾಡಿಲ್ಲ. ನಾನು ಅರ್ಥ ಮಾಡ್ಕೊಂಡಿರೋದು ಒಂದೇ ಅಂಶ, ಪರಿಸರ ವೈವಿಧ್ಯತೆಯನ್ನು ಬಯಸುತ್ತೆ, ಆ ವೈವಿಧ್ಯತೆ ನಾನು ಇಲ್ಲಿ ಕಾಪಾಡಬೇಕು ಅಂಥೇಳಿ ತುಳಸಿ ಗಿಡದ ಜೊತೆಗೆ ಒಂದು ಸಂಗಾತಿ ಗಿಡ, ಸಂಗಾತಿ ಗಿಡದ ಜೊತೆ ಇವು ಏನು ನ್ಯಾಚುರಲಾಗಿ ಇಲ್ಲಿ ಏನು ಹುಟ್ಟುತ್ತೋ ಅವಾಗೆ ನಾನು ಯಾವ ಬೀಜನೂ ಇದನ್ನು ನಾನು ಹಾಕಿರೋದು ಎರಡೇ ಗಿಡ, ಇವೆಲ್ಲ ಅವೇ ಬಂದಿವೆ. ಅದನ್ನು ಬೆಳಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀನಿ. ಅಲ್ಲಿ ಮಣ್ಣಿನಲ್ಲಿ ಅದಕ್ಕೆ ಏನು ಬೇಕೋ ಅದನ್ನು ಕೊಡ್ತಾ ಇದ್ದೀನಿ ಆಯಿತಾ. ನೋಡಿ, ನಮ್ಮ ಮನೇಲಿ ಅಕ್ಕಿ ತೊಳೆದಿದ್ದ ನೀರು ಅಂತೀಯಲ್ಲ, ಅನ್ನ ಮಾಡ್ಕೊತೀನಲ್ಲ, ಆ ನೀರು ಸಮೇತ ಇದಕ್ಕೆ ತಂದು ಹಾಕ್ತೀನಿ. ಪ್ರತಿಯೊಂದು ನೋಡ್ಕೊಂಡು ಮಾಡ್ಕೊತಿದ್ದೀವಿ. ಇದು ಒಂದು ವೈವಿಧ್ಯತೆಗೆ ಉದಾಹರಣೆ. ನಮ್ಮನೆ ತೋಟದಲ್ಲಿ ವೈವಿಧ್ಯತೆ ಇಲ್ಲಿಂದನೇ ಪ್ರಾರಂಭವಾಗಿದೆ. ಇದೇ ವೈವಿಧ್ಯತೆ ನೀವು ತೋಟದ ಎಲ್ಲ ಭಾಗದಲ್ಲೂ ನೋಡ್ತೀರಾ. ಆಲ್ರೆಡಿ ನಾನು ಹೇಳಿದ್ದೀನಿ, ಕೆಲವು ಕಡೆ ಸ್ವಲ್ಪ ಪ್ರೋಗ್ರೆಸ್ ಆಗಿದ್ದೀನಿ, ಕೆಲವು ಕಡೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ, ಮುಂದುವರಿಯುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಇದ್ದೀನಿ. ನಮ್ಮನೆ ತೋಟದ ನಮ್ಮನೆಯ ಹಿಂಭಾಗದಲ್ಲಿದ್ದೀನಿ. ಇದು ಹಿತ್ತಲ ಕಡೆ ಇರತಕ್ಕಂಥ ಜಾಗ. ಇಲ್ಲಿ ನೀವು ಗಮನಿಸ್ಬೋದು, ಕೆಲವು ಸ್ಟ್ರಕ್ಚರ್ಸ್ನ ನಾನು ಮಾಡಿಕೊಂಡೆ. ಯಾವಾಗ ಮಾಡಿಕೊಂಡೆ ಅಂದರೆ, ನಾನು 2016 ಫೆಬ್ರವರಿನಲ್ಲಿ ಈ ಮನೆಯನ್ನು ರಿನೋವೇಟ್ ಮಾಡಿಸ್ಕೊಂಡು ಇದಕ್ಕೆ ತಕ್ಕಾಗೆ ಇನ್ನೂ ಸ್ವಲ್ಪ ಎಕ್ಸ್ಪೆನ್ಷನ್ನು ಮಾಡ್ಕೊಂಡಿದ್ದೀನಿ.
ಕೃಷಿಕ ಮಿತ್ರರೇ, ನಾನು ಮೊದಲು ಇಲ್ಲಿ ಬಂದಾಗ ರಾಸಾಯನಿಕ ರಹಿತ ಕೃಷಿ ಮಾಡಬೇಕು ಅಂತ ನಿರ್ಧಾರ. ಅವಾಗ ನನ್ನ ತಲೆಯಲ್ಲಿ ಇದ್ದಿದ್ದೇನು, ಸಾವಯವ ಗೊಬ್ಬರ ಬೇಕು, ಸಾವಯವ ಗೊಬ್ಬರಕ್ಕೆ ನನಗೆ ಹಸು ಬೇಕು, ಪಶುಪಾಲನೆ ಮಾಡಬೇಕು, ಸಗಣಿಗೆಲ್ಲ ತಗೋಬೇಕು, ಈ ಒಂದು ಉದ್ದೇಶದಲ್ಲಿತ್ತು. ಹಾಗಾಗಿ ನಾನು ಈ ಮನೆ ರೆನೋವೇಟ್ ಮಾಡುವಾಗ ಇದೇನು 30 by 30 ಏನಿತ್ತು ಹಳೆ ಮನೆ, ಹಂಚಿನ ಮನೆ, ಇದಕ್ಕೆ ಮತ್ತೆ ಪಕ್ಕದಲ್ಲಿ ಇನ್ನೊಂದು 30 ಅಡಿ 30 30 ಸೇರಿಸ್ಕೊಂಡು ಈ ಶೆಡ್ ನಿರ್ಮಾಣ ಮಾಡಿದೆ. ಇದು ಮೂಲ ಉದ್ದೇಶ ನನಗೆ ಕೊಟ್ಟಿಗೆ ಮಾಡಬೇಕು, ನನ್ನ ಹಸುಗಳನ್ನು ಇಲ್ಲಿ ಸಾಕಬೇಕು ಅನ್ನೋ ಉದ್ದೇಶಕ್ಕೆ ಈ ಶೆಡ್ಡನ್ನು ಇದು ಮುಕ್ತಾಯ ಹಂತಕ್ಕೆ ಬರುವಷ್ಟೊತ್ತಿಗೆ 2016 ನವೆಂಬರ್ ಆ ಟೈಮ್ನಲ್ಲಿ ನನ್ನ ಈ ಕೊಟ್ಟಿಗೆ ನಿರ್ಮಾಣ ಆಯಿತು. ಶೆಡ್ ನಿರ್ಮಾಣ ಮಾಡಿಕೊಂಡೆ. ಈ ಶೆಡ್ನಲ್ಲಿ ನಾನು ಮೊದಲು 2016 ಡಿಸೆಂಬರ್ನಲ್ಲಿ 3 ಹಸು ತೊಗೊಂಬಂದೆ. ಸೊ ನನ್ನ ಪಶುಪಾಲನೆ ಹಸುಗಳ ಜೊತೆ ನಾನು ಸಂಸಾರ ಶುರು ಮಾಡಿದ್ದಿಲ್ಲಿ 2016 ನವೆಂಬರ್ ಡಿಸೆಂಬರ್ನಲ್ಲಿ. ಅಲ್ಲಿಂದ ಸುಮಾರು 23-24 ತಿಂಗಳು, ಒಂದು 2 ವರ್ಷ ಅಂತ ಅಂದ್ಕೊಳ್ಳೋಣ, 2018 ಡಿಸೆಂಬರ್ ತನಕನೂ ನಾನು ಪಶುಪಾಲನೆಯಲ್ಲಿ ಪರ್ಟಿಕ್ಯುಲರ್ಲಿ ಹೈನುಗಾರಿಕೆಯಲ್ಲಿ ಹಸುಗಳ ಜೊತೆ ಸಂಪೂರ್ಣವಾಗಿ ಮುಳುಗೋಗಿದ್ದೀನಿ. 24 ತಿಂಗಳು ಇಲ್ಲೇ ನಾನು ಕಳೆದಿದ್ದೀನಿ. ನಿಮಗೆ ಗೊತ್ತು, ಹಾಲು ಕರಿಯೋನು ಹಾಲು ಮಾರೋನು, ಅವನಿಗೆ ಒಂದು ದಿನವೂ ರಜೆ ಇಲ್ಲ, ಹೌದಲ್ವಾ? ಸೊ ನಾನು ಹಾಲು ಉತ್ಪಾದನೆ ಮಾಡೋನಾಗಿ 2 ವರ್ಷ 24 ಸತತವಾಗಿ ಈ ಜಾಗದಲ್ಲಿದ್ದೀನಿ, ಇಲ್ಲಿ ಮಾಡ್ಕೊಂಡ್ಬಂದಿದ್ದೀನಿ. ಮಿತ್ರರೇ ನೋಡಿ, ಇದು ನನ್ನ ಕೊಟ್ಟಿಗೆ. ಇದರಲ್ಲಿ ನಾನು 14 ರಾಸುಗಳನ್ನು ಕಟ್ತಾ ಇದ್ದೆ. ಅಲ್ಲಿ 3 ತಾಯಿಗಳು, ಅಲ್ಲಿ 2 ತಾಯಿ, ಇಲ್ಲಿ 3 ತಾಯಿ. ಆ ಥರ ನನ್ನ ಹಾಲು ಕರಿ ಹಸುಗಳು 2 3 3 ಅವು 8 ಇದ್ವು. ಮಕ್ಕಳನ್ನೆಲ್ಲ ಇಲ್ಲಿ ಕಟ್ತಿದ್ದೆ. ಇಲ್ಲೊಂದು ತೆಂಗಿನ ಮರ ಇತ್ತು. ಈ ಶೆಡ್ ಮಾಡುವಾಗ ನಮ್ಮ ತಾಯಿ ಮರ ತೆಗೆಸ್ಬಿಡಕಣಪ್ಪ ಅಂದರೂ ಹಾಗೆ ಬಿಟ್ಟಿದ್ದೆ. ಕಾಲಾಂತರ ಅದು ಹೊರಟೋಯ್ತು. ನೋಡಿ, ಈ ಭಾಗದಲ್ಲೆಲ್ಲ ನನ್ನ ಕರುಗಳಿರ್ತಿತ್ತು. ನಾನು ಗಂಡುಗರು ಹೆಣ್ಣುಗರು ಅಂತ ಯಾವತ್ತೂ ನಾನು ಅವುಗಳನ್ನು ಭೇದ ಭಾವ ಮಾಡಿದವನಲ್ಲ. ನನ್ನ ಕೈಲಿ ಆಗುವಷ್ಟು ದಿವಸ ಅವುಗಳನ್ನು ಸಾಕ್ತಾ ಇದ್ದೆ, ಆಗದೇ ದಿವಸ ನಾನು ಯಾರು ಕೊಡಬೇಕು ಮಾರ್ಕೆಟಿಗೆ ಕಳಿಸ್ಬಿಡ್ತಿದ್ದೆ. ಈ ಜಾಗದಲ್ಲಿ ನಾನು 14 ದನಗಳನ್ನು ಸಾಕಿ ಕಾಪಾಡಿದ್ದೀನಿ. ಅದಕ್ಕೆ ಬೇಕಾದಂಥ ಮೇವು, ವ್ಯವಸ್ಥೆ, ನೀರು ಎಲ್ಲವನ್ನೂ ಮಾಡಲಿಕ್ಕೆ ಏನೇನು ಪ್ರಯತ್ನ ಮಾಡಬೇಕು ಎಲ್ಲ ಮಾಡಿದ್ದೀನಿ. ಎಲ್ಲ ಇನ್ವೆಸ್ಟ್ಮೆಂಟ್ಗಳು ನೀವು ಇಲ್ಲಿ ನೋಡ್ಬೋದು. ಇವತ್ತು ಇದು ನನ್ನ ಸೋಲಿನ ಸಂಕೇತವಾಗಿ ಇಲ್ಲಿದೆ. ಆದರೆ ಇದು ನನಗೆ ಒಂದು ದೊಡ್ಡ ಪಾಠವನ್ನು ಹೇಳಿಕೊಟ್ಟಿದೆ. ಕೃಷಿಕನಾಗಿ ನೀನು ಯಾವುದನ್ನು ಎಲ್ಲಿ ಅವಲಂಬಿಸಬೇಕು ಅಷ್ಟು ಮಾತ್ರ ಅವಲಂಬಿಸಬೇಕು ಅಂತ. ನಾನು ಸಂಪೂರ್ಣವಾಗಿ ಹೈನುಗಾರಿಕೆಯಲ್ಲಿ ತೊಡ್ಕೊಂಡು ಅದು ನಾನು ಅನುಭವ ಇರಲಿಲ್ಲ, ನಾನು ಮಿಸ್ಟೇಕ್ ಮಾಡಿದ್ದೀನಿ. ಹಾಗಾಗಿ ಇದಕ್ಕೆ ಬೇಕಾಗಿರೋದು ಮೇವು ಬೆಳೆಯೋಕ್ಕೆ ಜಾಗ, ಕೆಲಸ ಮಾಡಲಿಕ್ಕೆ ಜನ, ಆಮೇಲೆ ಹಸುಗಳನ್ನು ನೋಡ್ಕೊಳ್ಳುವಂಥ ನಾಲೆಡ್ಜ್ ಇರತಕ್ಕಂಥ ಒಂದು ವೈದ್ಯಕೀಯ ವ್ಯವಸ್ಥೆ, ವೆಟರ್ನರಿ ಸಪೋರ್ಟ್ ಅಂತ ಹೇಳ್ತೀವಿ. ಅದು ಯಾವುದು ಇಲ್ಲಿ ಸಿಕ್ಕಲಿಲ್ಲ ಸ್ನೇಹಿತರೆ. ಯಾರು ನಂಬ್ಕೊಂಡು ನಾನಿಲ್ಲಿ ಹಸು ತೊಗೊಂಬಂದೋ ಆ ಮನುಷ್ಯ ಕೆಲಸಕ್ಕೆ ಬರೋದು ನಿಲ್ಲಿಸ್ದ. ಕೊನೆಗೆ ನಾನೇ ಬೆಳಗ್ಗೆ 4 ಗಂಟೆಗೆ ಎದ್ದು ಕೊಟ್ಟಿಗೆ ಬಾಚಬೇಕು, ಹಾಲು ಕರಿಬೇಕು, 24 ಲೀಟ್ರ್ ಹಾಲು ತುಂಬ್ಕೊಂಡೋಗಿ ಡೈರಿ ಕೊಟ್ಟು ಬರಬೇಕು, ಇಲ್ಲಿಂದ 3 ಕಿಲೋಮೀಟ್ರು ಡೈರಿ ಕೊಟ್ಟು ಬರಬೇಕು, ಮತ್ತು ವಾಪಸ್ ಬಂದು ಕೊಟ್ಟಿಗೆ ತೊಳಿಬೇಕು. ಬೆಳಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಗ್ತಿದ್ದ ನನ್ನ ಜೀವನ ಕ್ರಮ 11 ಗಂಟೆ ತನಕ ಅವಿರತವಾಗಿ ನಡೀತಾ ಇತ್ತು. 11 ಗಂಟೆಗೆ ನಾನು ಹೋಗ್ಬಿಟ್ಟು ಕಾಫಿ ಬಿಸಿ ಮಾಡ್ಕೊಂಡು ಕುಡಿಬೇಕು, ಅನ್ನ ಮಾಡ್ಕೋಬೇಕು.
ಆ ಒಂದು ಹಂತದವರೆಗೂ ನಾನು ಮಾಡಿದೆ. ಮತ್ತೆ ಮತ್ತೆ 2 ಗಂಟೆಯಿಂದ ಮತ್ತೆ ಶುರು, ಮೇವು ಬೆಳ್ಬ ಹೊತ್ಕೊಂಬ ಅಂತ. ಇದು ಮಲೆನಾಡು ಪ್ರದೇಶ. ನನಗೆ ಮುಖ್ಯವಾದ ಚಾಲೆಂಜ್ ಆಗಿದ್ದು ಮೇವು ಬೆಳೆಯೋದು. ನನ್ನ ತೆಂಗಿನ ತೋಟದಲ್ಲಿ 6 ಎಕರೆ ತೆಂಗಿನ ತೋಟದಲ್ಲಿ 8 ಹಸು ಮೇವು ಬೆಳ್ಕೊಳಕ್ಕಾಗಲಿಲ್ಲ ನನಗೆ. ಯಾಕೆಂದರೆ ಬಂದರೆ ವಿಪರೀತ ಮಳೆ, ಬರಲಿಲ್ವೇ ಮಳೆನೇ ಇಲ್ಲ. ಈ ರೀತಿ ಒಂದು ವಾತಾವರಣದಲ್ಲಿ ನಾನು ಇಲ್ಲಿ ಮಾಡಬೇಕಾಯ್ತು. ಸೊ ಆ ಒಂದು ಪ್ರಯಾಣ ಮಾಡಿದ್ದೀನಿ. ಬಟ್ ಇಲ್ಲಿ ಏನು ನಾನು ಕಲ್ತ್ಕೊಂಡೆ ಅಂದರೆ, ಕೃಷಿ ಮಾಡಲಿಕ್ಕೆ ಪ್ರಾಣಿಗಳ ಅವಶ್ಯಕತೆ ಇದೆ, ಆದರೆ ನಾನು ಪ್ರಾಣಿ ವ್ಯವಸ್ಥೆ, ಪ್ರಾಣಿ ತರಕ್ಕೆ ಹೋಗಿ, ಹಸು ತರಕ್ಕೆ ಹೋಗಿ ಕೃಷಿ ಮರೆತುಬಿಟ್ಟೆ. ನನ್ನ ತೆಂಗಿನ ಗಿಡ ಸೋಲಕ್ಕಾಯಿತು. ಆಮೇಲೆ ಸಗಣಿ ಗೊಬ್ಬರ ಒಂದೇ ಎಲ್ಲ ಅಂತ ಅಂದ್ಕೊಂಡಿದ್ದೆ, ಅದಲ್ಲ ಅಂತ ಆಮೇಲೆ ನನಗೆ ಗೊತ್ತಾಯಿತು. ಸಗಣಿ ಗೊಬ್ಬರನೂ ಬೇಕು, ಬಟ್ ಸಗಣಿ ಗೊಬ್ಬರ ಒಂದೇ ಬೇಕು ಅಥವಾ ಗೋಮೂತ್ರ ಒಂದೇ ಬೇಕು ಅನ್ನೋ ಒಂದು ತಿಳುವಳಿಕೆ ಅವತ್ತು ನನಗಿರಲಿಲ್ಲ. ಹಾಗಾಗಿ ಆ ತಿಳುವಳಿಕೆ ಅದಿದ್ದೆ. ಇವತ್ತು ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ನಮ್ಮ ಕಾಲಿಗೆ ನಾವು ಸಂಕೋಲೆ ಹಾಕೊಳ್ಳೋದು ಬೇಡ, ನಮ್ಮ ಕೈಯಲ್ಲಿ ಆಗದಿದ್ದ ಕೆಲಸ ಯಾವುದೂ ಮಾಡೋದು ಬೇಡ. ಇವತ್ತು ನನ್ನ ಕೈಯಲ್ಲಿ ನಿರ್ದಾಕ್ಷಿಣ್ಯವಾಗಿ ಹೇಳ್ತೀನಿ, ನನಗೆ ಹಸು ಸಾಕೋದಾಗಲಿ, ಕೊಟ್ಟಿಗೆ ಬಾಚೋದಾಗಲಿ, ಹಾಲು ಕರಿಯೋದಾಗಲಿ, ಗೋಮೂತ್ರ ಕಂಡಿಟ್ಟು ತೆಗೆದಿಟ್ಕೊಂಡು ಮಾಡೋದಾಗಲಿ ನನ್ನ ಕೈಯಲ್ಲಿ ಇವತ್ತು ಸಾಧ್ಯವೇ ಇಲ್ಲ. ಯಾಕಂದರೆ ಇವತ್ತು ಯಾರನ್ನು ನಂಬ್ಕೊಂಡು ಮಾಡಲಾರದಂಥ ಸ್ಥಿತಿಯಲ್ಲಿ ನಮ್ಮ ಕೃಷಿ ಬಂದು ತಲುಪಿದೆ. ನನ್ನ ಹತ್ರ ಹಣ ಇರ್ಬೋದು, ಅದು ನಿಮಗೆ ಕೆಲಸಕ್ಕೆ ಜನ ಸಿಗಲ್ಲ. ನಿಮ್ಮ ಕೈಯಲ್ಲಿ ಮಾಡೋಕ್ಕಾದರೆ ನೀವು ಮಾಡಿ, ಇಲ್ಲಾಂದರೆ ಪರ್ಯಾಯ ವ್ಯವಸ್ಥೆ ರೂಪಿಸ್ಕೊಳ್ಳಿ. ನನ್ನ MS form ವಿಡಿಯೋದಲ್ಲೂ ನೀವು ನೋಡಿದ್ದೀರಾ, ನಾನು ಸಗಣಿ ಇಲ್ದಲೇ ದ್ರವರೂಪದ ಗೊಬ್ಬರ ಹೆಂಗೆ ಮಾಡ್ಕೊತೀನಿ, ಗೋಮೂತ್ರ ಇಲ್ದಲೇ GKVKಯಿಂದ ಮೈಕ್ರೋಬಯಾಲಜಿ ಡಿಪಾರ್ಟ್ಮೆಂಟಲ್ಲಿ ಸೂಕ್ಷ್ಮಜೀವಿಗಳನ್ನ ಯಾಕೆ ತಂದು ಹಾಕಿದ್ದೀನಿ, ಇಲ್ಲಿ ಕಲಿತ ಪಾಠ, ಇಲ್ಲಿ ನನಗೆ ಎಲ್ಲ ಥರದ ಪಾಠನೂ ಕಲ್ತ್ಕೊಂಡು ಹೋಗಿದ್ದೀನಿ. ಈ ಅನುಭವದಿಂದ ನಾನು MS ಫಾರ್ಮ್ನ ಕಟ್ಟಕ್ಕೆ ಶುರು ಮಾಡಿದೆ ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಬನ್ನವತಿನಲ್ಲಿ. ಇಲ್ಲಿ ಏನು ಮಿಸ್ಟೇಕ್ ಮಾಡಿದ್ದೀನಿ ಸ್ನೇಹಿತರೆ, ನಾನು ಅಲ್ಲಿ ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಬೇರೆ ತಪ್ಪುಗಳು ಮಾಡಿದ್ದೀನಿ, ನಾನು ಅಲ್ಲಿ ಹೇಳ್ಕೊಂಡಿದ್ದೀನಿ ಆ ವಿಡಿಯೋದಲ್ಲೂ, ಬಟ್ ಈ ತಪ್ಪುಗಳಲ್ಲಿ ರಿಪೀಟ್ ಆಗಿಲ್ಲ. ಇವತ್ತು ನನ್ನ ಕೃಷಿಕ ಮಿತ್ರರಿಗೆ ನಾನು ಕೊಡೋ ಒಂದೇ ಒಂದು ಸಣ್ಣ ಒಂದು ಅನುಭವದ ಫೀಡ್ಬ್ಯಾಕ್ ಏನಪ್ಪ ಅಂದರೆ, ಸಾಧ್ಯವಾದರೆ ಮಾಡೋಣ, ಇಲ್ಲಾಂದರೆ ಯಾವುದೇ ಭಾವನಾತ್ಮಕ ಸಂಬಂಧ ಬೇಡ. ವಿಷಮುಕ್ತ ಕೃಷಿಯನ್ನು ಗೋಮೂತ್ರ ಗೋಮಯವಿಲ್ಲದೆಯೂ ನಾವು ಪ್ರಾರಂಭ ಮಾಡಬಹುದು. We will start with that. ಆಮೇಲೆ ನೋಡೋಣ, ಪ್ರಕೃತಿ ಮಾತೆ ನಮ್ಮ ಕೈಯಲ್ಲಿ ಮತ್ತೆ ಗೋಮಾತೆ ಅಂತಂದು ಸಾಕಬೇಕು ಅಂತ ಅವಕಾಶ ಕೊಟ್ಟರೆ ಮಾಡಿಸೋಣ, ನಮಗೆ ಎಲ್ಲೋ ಬದುಕು ಸಂಪನ್ಮೂಲಗಳು ಬರುತ್ತೆ. ಇವತ್ತಿನ ಪರಿಸ್ಥಿತಿಯಲ್ಲಿ ದಯವಿಟ್ಟು ನಾವು ಅದಕ್ಕೆ ಮುನ್ನುಗ್ಗೋದು ಬೇಡ ಅನ್ನೋದು ನನ್ನ ಒಂದು ಫೀಡ್ಬ್ಯಾಕ್.